ಹಾಯ್ ಹಲೋ, ಇತ್ತೀಚೆಗೆ ಒಂದು ಪುಸ್ತಕವನ್ನ ಓದ್ತಾ ಇದ್ದೆ. ಆ ಪುಸ್ತಕದಲ್ಲಿ ಬಹಳ ಸ್ವಾರಸ್ಯಕರವಾಗಿರುವಂತಹ ವಿಚಾರಗಳು ಅದರಲ್ಲಿ ಇತ್ತು. ನಿಮ್ಮೊಟ್ಟಿಗೆ ಅದನ್ನ ಹಂಚ್ಕೋಬೇಕು ಅಂತ ಹೇಳಿ ಹೇಳ್ತಾ ಇದ್ದೀನಿ. ಈ ವಿಲ್ ಪವರ್ಗೂ ಸ್ಕಿಲ್ ಪವರ್ಗೂ ನಡುವಿನ ವ್ಯತ್ಯಾಸ ಏನು, ಎರಡರಲ್ಲಿ ಯಾವ್ದು ತುಂಬಾ ದೊಡ್ಡದು, ಯಾವ್ದು ಗ್ರೇಟು ಅನ್ನುವಂತಹ ವಿಚಾರದಲ್ಲಿ ಆ ಪುಸ್ತಕದಲ್ಲಿ ಇತ್ತು ಈ ಕತೆ. ಒಂದು ಬಾರಿ ಒಬ್ಬ ಕಿಕ್ ಬಾಕ್ಸರ್ ತುಂಬಾ ತ್ರಾಸದಿಂದ ಕಷ್ಟಪಟ್ಟು ಒಂದು ಪಂದ್ಯದಲ್ಲಿ ಎದುರಾಳಿಯನ್ನ ಮುಖಕ್ಕೆ ಪಂಚನ್ನ ಮಾಡ್ತಾ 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 ಅವನ ಕಡೆಯಿಂದ ಇವನು ಕೂಡ ಪಂಚನ್ನ ತಗೊಂಡು ನೆಲಕ್ಕೆ ಬಿದ್ದು ಮತ್ತೆ ಎದ್ದು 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 ಪಂಚ್ ಮಾಡಿ ಆ ಒಂದು ಆಟವನ್ನ ಗೆಲ್ಬಿಡ್ತಾನೆ, ಗೆಲ್ತಾನೆ. ಆ ಸಂದರ್ಭದಲ್ಲಿ ಯಾರೊಬ್ಬ ಪ್ರೇಕ್ಷಕ ಹೋಗ್ಬಿಟ್ಟು ಅವನ್ನ ಕೇಳ್ತಾನಂತೆ, ಸರ್ ನೀವು ಎದುರಾಳಿಯಿಂದ ಹೊಡೆತವನ್ನ ತಿಂದು ನೆಲಕ್ಕೆ ಬಿದ್ದು ಮತ್ತೆ ಎದ್ದು ಪುಟಿದೆದ್ದು ಆ ಎದುರಾಳಿಯನ್ನ ಹೊಡೆದು ನೀವು ಗೆದ್ದು ಬಿಟ್ರಿ, ಇದಕ್ಕೆ ನೀವೇನ್ ಹೇಳ್ತೀರಾ, ನಿಮ್ಮ skill power ತುಂಬಾ ದೊಡ್ಡದು ಅಂತ ಹೇಳಿದಾಗ ಆ ಬಾಕ್ಸರ್ ಹೇಳ್ತಾನೆ, ನೋ, ನನ್ನ skill power ಎದುರಾಳಿ ನನ್ನನ್ನ ನನ್ನ ಮುಖಕ್ಕೆ ಪಂಚ್ ಮಾಡಿದಾಗೆಲ್ಲ ನೆಲಕ್ಕೆ ಬೀಳ್ತಾ ಇದ್ದೆ, ಅಲ್ಲಿ ನನ್ನ ವೈಫಲ್ಯ, ನನ್ನ ಸ್ಕಿಲ್ ಪವರ್ ಎಲ್ಲೋ ಒಂದ್ ಕಡೆ ನನ್ನ skill power ಸೋಲ್ತಾ ಇತ್ತು. ಹಾಗೆ ಬಿದ್ದಂತಹ ನನ್ನನ್ನು ಕಮಾನ್ ಮಗ ಎದೋಳು ಮೇಲಕ್ಕೆ, ಮತ್ತೆ ಪಂಚ್ ಮಾಡು ಪಂಚ್ ಮಾಡು ಅಂತ ನನ್ನನ್ನ ಬಡಿದೆಬ್ಸಿದ್ದು ನನ್ನ ವಿಲ್ ಫವರ್. ಆ ವಿಲ್ ಫವರ್ ಇಂದಾನೆ ನೆಲಕ್ಕೆ ಬಿದ್ದ ನಾನು ಎದ್ದು ಎದುರಾಳಿಯ ಮುಖಕ್ಕೆ ಪಂಚನ್ನ ಮಾಡಿ ಮತ್ತೆ ಆ ಯುದ್ಧವನ್ನ, ಆ ಆಟವನ್ನ ಗೆದ್ದೆ. ಹಾಗಾಗಿ ಎಲ್ಲೋ ಒಂದು ಕಡೆ ಸ್ಕಿಲ್ ಅನ್ನುವಂತಹದ್ದು ನಮ್ಗೆ ಕೈ ಕೊಡಬಹುದು, ಆದ್ರೆ ವಿಲ್ ಅನ್ನುವಂತಹದ್ದು ಖಂಡಿತವಾಗ್ಲೂ ನಮ್ಮ ಕೈ ಹಿಡಿಯುತ್ತೆ. ಹಾಗಾಗಿ ಎಲ್ಲರೂ ಕೂಡ ಅಷ್ಟೇ ವಿಲ್ ಫವರ್ ಅನ್ನ ಹೆಚ್ಚಾಗಿ ನೀವು ಡೆವಲಪ್ಮೆಂಟ್ ಅನ್ನ ಮಾಡ್ಕೊಳ್ಳಿ, ನೀವು ಖಂಡಿತವಾಗ್ಲೂ ಯುದ್ಧವನ್ನ ಗೆಲ್ಲುವಂತಹ ವ್ಯಕ್ತಿಗಳಾಗ್ತೀರಿ. Thank you.